ಪುತ್ತೂರಲ್ಲಿ ಸಾರಿ ಮೇಳ ನಡೀತಾ ಉಂಟು, ಹಾಗೆ ಅಲ್ಲಿಗೆ ಹೋಗಿ ಬರುವ. ಇದು ಸಾರಿ ಉಂಟಲ್ಲ, ಸ್ಟಾರ್ಟಿಂಗ್ ರೇಟ್ ಖಾಲಿ ಎಪ್ಪತ್ತೊಂಬತ್ತು ರೂಪಾಯಿಗೆ ಮಾತ್ರ ಅಂತೆ. ನೋಡಿ ಬರುವ ಅಲ್ಲ, ಹೆಚ್ಚಿನವರಿಗೆ ಕಡಿಮೆ ರೇಟ್ನ ಸಾರಿ ಎಲ್ಲ ಬೇಕಾಗ್ತದೆ. ಹಾಗೆ ಬೇರೆ ಬೇರೆ ಆಫರ್ ಉಂಟಂತೆ, ಹಾಗೆ ನೋಡಿ ಬರುವ ಎಲ್ಲಿ ಎಂತ ಅಂತೇಳಿ ಮತ್ತೆ ನಿಮಗೆ ಹೇಳ್ತೇವೆ. ಸಾರಿ ಮೇಳ ಅಂತ ಹೇಳುವಾಗ ಅಡ್- ಇದು ಸಾರಿ ಕಡಿಮೆಗೆ ಸಿಕ್ಕೇ ಸಿಗ್ತದೆ. ಹಾಗೆ ಹೆಚ್ಚಿನವರಿಗೆ ಟೀಚರ್ಸ್ಗೆ ಮತ್ತೆ ಯಾವಾಗಲೂ ಬೇರೆ ಬೇರೆ ಸೀರೆ ಹಾಕೋರು ಇರ್ತಾರಲ್ಲ ಡೈಲಿ, ಅಂತವರಿಗೆಲ್ಲ ಬಾರಿ ಒಳ್ಳೇದು. ಎಪ್ಪತ್ತೊಂಬ ಎಪ್ಪತ್ತೊಂಬತ್ತು ರೂಪಾಯಿಗೆ ಸಾರಿ ಅಂತ ಹೇಳಿದ್ರೆ ಎಲ್ಲಿ ಸಿಗುದೇ ಇಲ್ಲ. ಹಾಗೆ ಹೋಗಿ ಬರುವ, ಕುಂಕುಮ ಫ್ಯಾಷನ್ ಅಲ್ಲಿ ಅಂತೆ, ನೋಡಿ ಬರುವ. ಸಾರಿ ಮೇಳ ನಡೀತಿರೋದು ಕುಂಕುಮ ಫ್ಯಾಷನ್ ಅಲ್ಲಿ. ಇದು ನಾವೀಗ ದರ್ಬೆಯಿಂದ ಪುತ್ತೂರಿಗೆ ಬರುವಾಗ ಲೆಫ್ಟ್ ಸೈಡ್ ಅಲ್ಲಿ, ಅಂದ್ರೆ ಆಟೋ ಸ್ಟ್ಯಾಂಡ್ ಉಂಟಲ್ಲ, ಅದ್ರ ಅಪೋಸಿಟ್ ಅಲ್ಲೇ ಕುಂಕುಮ ಫ್ಯಾಷನ್ ಅಂತ ಉಂಟು. ಇಲ್ಲಿ ಸಾರಿ ಮೇಳ ನಡೀತಾ ಉಂಟು. ಸಾರಿ ಮೇಳ ಮಾತ್ರ ಅಲ್ಲ, ಹಾಗೆ ಹುಡುಗರಿಗೆ, ಹುಡುಗಿಯರಿಗೆ, ಚಿಕ್ಕ ಮಕ್ಕಳಿಗೆ ಎಲ್ಲ ರೀತಿಯ ಡ್ರೆಸ್ಗಳಿಗೂ ಆಫರ್ ನಡೀತಾ ಉಂಟು. ಹಾಗೆ ಸಾರಿ ಮೇಳ ಕೂಡ ಉಂಟು, ಕಡಿಮೆ ರೇಟಿನ ಡ್ರೆಸ್ ಕೂಡ ಇಲ್ಲಿ ಉಂಟು. ಹಾಗೆ ಯಾವ್ದೆಲ್ಲ ಉಂಟು ನೋಡಿ ಬರುವ. ಜನರೆಲ್ಲ ಬರ್ತಾ ಇದ್ದಾರೆ, ತುಂಬಾ ರಶ್ ಕೂಡ ಉಂಟು ಇಲ್ಲಿ. ಎರಡು ಫುಲ್ ಸೆಟ್ ಕುರ್ತಾ ಟಾಪಿಗೆ ಆರ್ನೂರ ತೊಂಬತ್ತೊಂಬತ್ತು ಆಗ್ತದೆ, ಒಂದಕ್ಕೆ ಮುನ್ನೂರ ಐವತ್ತು ಆಗ್ತದೆ. ಹಾಗೆ ಆ ಫುಲ್ ಸೆಟ್ ಅಲ್ಲಿ ಒಂದು ಟಾಪ್, ಪ್ಯಾಂಟ್ ಮತ್ತೊಂದು ಶಾಲ್ ಬರ್ತದೆ. ಒಂದು ತಗೊಳ್ಳೋದಾದ್ರೆ ಮುನ್ನೂರ ಐವತ್ತು. ಹಾಗೆ ಇದರಲ್ಲಿ ಕೂಡ ಬೇರೆ ಬೇರೆ ಡಿಸೈನ್ ಹಾಗೆ ಕಲರ್ಸ್ ಎಲ್ಲ ಉಂಟು. ಒಂದು ಸೆಟ್ ಫುಲ್ ಬರ್ತದೆ. ಹಾಗೆ ನಿಮ್ಗೆ ಬೇಕಾದ ಕಲರ್ ಅನ್ನು ನೋಡಿ ಚಾಯ್ಸ್ ಮಾಡಿ ತಕೊಳ್ಬಹುದು. ಮತ್ತೆ ಚಿಕ್ಕ ಮಕ್ಕಳ ಫ್ರಾಕ್ ಅದು ಕೂಡ ಉಂಟು. ಮತ್ತೆ ಎಲ್ಲ ಡ್ರೆಸ್ಗೆ ಇಲ್ಲಿ ಟ್ವೆಂಟಿ ಪರ್ಸೆಂಟ್ ಆಫ್ ಕೂಡ ಉಂಟು. ಮತ್ತೆ ಇದು ಚೂಡಿದಾರ್ ಮೆಟೀರಿಯಲ್ ಪೀಸ್ ಬರ್ತದಲ್ಲ, ಅದು ನಾನೂರ ತೊಂಬತ್ತೊಂಬತ್ತಕ್ಕೆ ಮೂರು ಶರ್ಟ್ ಹುಡುಗರದು, ಒಳ್ಳೆ ಕ್ವಾಲಿಟಿಯ ಶರ್ಟ್ ಇದು. ಮತ್ತೆ ಹುಡುಗರ ಶಾರ್ಟಿಗೆ ಇದಕ್ಕೆ ತೊಂಬತ್ತೊಂಬತ್ತು ರೂಪಾಯಿ. ಇದರಲ್ಲಿ ಕೂಡ ಹಾಗೆ ಕಲರ್ಸ್ ಮತ್ತೆ ಸೈಜ್ ಎಲ್ಲ ನೋಡಿ ತಕೊಳ್ಬಹುದು. ಮತ್ತೆ ಹುಡುಗಿರಿಗೆ ಆಗುವಂತಹ ಟಾಪ್ ನೂರ ತೊಂಬತ್ತೊಂಬತ್ತಕ್ಕೆ ಮುನ್ನೂರ ಮೂವತ್ತಕ್ಕೆ, ಅಂದ್ರೆ ನೂರ ತೊಂಬತ್ತೊಂಬತ್ತು ಮತ್ತೆ ಮುನ್ನೂರ ಮೂವತ್ತು. ಇದರಲ್ಲಿ ಎಕ್ಸ್ ಎಲ್, ಎಲ್ ಎಲ್ಲ ಸೈಜ್ ಅಲ್ಲಿ ಕೂಡ ಇದರಲ್ಲಿ ಟಾಪ್ ಅಲ್ಲಿ ಸಿಗ್ತದೆ. ಹಾಗೆ ಎಲ್, ಎಕ್ಸ್ ಎಲ್ ಮತ್ತೆ ಎಂ ಆ ರೀತಿಯ ಸೈಜ್ ಕೂಡ ಉಂಟು. ಹಾಗೆ ನೋಡಿ, ನಿಮ್ಗೆ ನೋಡ್ಬೋದು, ಸ್ವಲ್ಪ ಗ್ರ್ಯಾಂಡ್ ಇದ್ದದಕ್ಕೆ ಮುನ್ನೂರ ಮೂವತ್ತು. ನಿಮ್ಗೆ ಬೇಕಾದದ್ದನ್ನು ನೋಡಿ ತಕೊಳ್ಬೋದು. ನೋಡಿ, ಎಲ್ಲ ರೀತಿಯ ಸೈಜ್ ಕೂಡ ಇಲ್ಲಿ ಉಂಟು. ಟಾಪ್, ಕುರ್ತಾ ಟಾಪ್, ಇದು ಟಾಪ್ ಮಾತ್ರ. ಹುಡುಗರಿಗೆ ಇನ್ನೂರ ಐವತ್ತಕ್ಕೆ ಎರಡು ಟೀ ಶರ್ಟ್ ಬರ್ತದೆ, ಕಾಣ್ತಿರ್ಬೋದು ಈ ರೀತಿ. ಇದೊಂದು ನಿಮ್ಗೆ ಎರಡು ತೋರಿಸಿದಷ್ಟೇ ತೆಗೆದು, ಹಾಗೆ ನಿಮ್ಗೆ ಬೇಕಾದದನ್ನು ನೋಡಿ, ಸೈಜ್ ಕೂಡ ಹಾಗೆ ಎಲ್ಲ ಸೈಜ್ ಅಲ್ಲಿ ಕೂಡ ಉಂಟು, ಬೇಕಾದದನ್ನು ನೋಡಿ ತಕೊಳ್ಬೋದು. ಇದು ಇನ್ನೂರು ರೂಪಾಯಿಗೆ ಒಂದು ಟೀ ಶರ್ಟ್ ಹುಡುಗರಿಗೆ, ಕಾಲರ್ ಅಲ್ಲಿ ಬರ್ತದೆ ನೋಡಿ. ಮತ್ತೆ ಹುಡುಗರಿಗೆ ಬೇಕಾದಂತಹ ಜೀನ್ಸ್ ಕೂಡ ಉಂಟು, ನಾನೂರ ಐವತ್ತಕ್ಕೆ ಒಂದು. ಮತ್ತೆ ಐನೂರು ರೂಪಾಯಿಯ ಪ್ಯಾಂಟ್, ಮತ್ತೆ cargo pant, jeans pant, normal pant, cotton pant ಹಾಗೆಲ್ಲ ಉಂಟು. ಇದಕ್ಕೆ ನಾನೂರ ಎಂಬತ್ತು ಈ ರೀತಿಯ ಶರ್ಟಿಗೆ. ಇದು ಕಾರ್ಗೋ ಪ್ಯಾಂಟ್, ಜೀನ್ಸ್ ಪ್ಯಾಂಟ್ ಕೂಡ ಉಂಟು. ಮತ್ತೆ ಎಲ್ಲ ಸೈಜ್ ಅಲ್ಲಿ ಕೂಡ ಬರ್ತದೆ. ಹುಡುಗರ ಬ್ಯಾಗಿ ಪ್ಯಾಂಟಿಗೆ ನಾನೂರ ಐವತ್ತು. ಹಾಗೆ ಮತ್ತೆ ಪ್ಯಾಂಟ್, ನಾರ್ಮಲ್ ಪ್ಯಾಂಟ್ ಬರ್ತದಲ್ಲ, ಅದಕ್ಕೆ ಮುನ್ನೂರ ತೊಂಬತ್ತೊಂಬತ್ತು. ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಪ್ರೈಸ್ ಅಲ್ಲಿ ಇಲ್ಲಿ ಉಂಟು, ಕಡಿಮೆಗೆ ಸಿಗ್ತಾ ಉಂಟು. ಮತ್ತೆ ಟ್ರೆಂಡಿಂಗ್ ಅಲ್ಲಿರುವ ಪ್ಯಾಂಟ್ ಅದಕ್ಕೆಲ್ಲ ಕಡಿಮೆಗೆ ಉಂಟು ನೋಡಿ. ಈ ರೀತಿ ಇದ್ದು ಬೇರೆ ಬೇರೆ ರೀತಿಯ ಪ್ಯಾಂಟ್ ಎಲ್ಲ ಬರ್ತದೆ. ಮತ್ತೆ shirt L size, M size, X L size, double X L size ಎಲ್ಲ ಹುಡುಗರ ಶರ್ಟಿಗೆ ನೂರ ತೊಂಬತ್ತೊಂಬತ್ತು ಮಾತ್ರ. ಎಲ್ಲ ರೀತಿಯ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಆಗುವಂತಹ ಎಲ್ಲ ರೀತಿಯ ಶರ್ಟ್ ಕೂಡ ಅಲ್ಲಿ ಉಂಟು, ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಮಾತ್ರ. ನಿಮ್ಗೆ ಬೇಕಾದದನ್ನು ನೋಡಿ ತಕೊಳ್ಬಹುದು.
ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಶರ್ಟ್, ಐನೂರು ರೂಪಾಯಿಗೆ ಆದ್ರೆ ಮೂರು ಶರ್ಟ್ ಬರ್ತದೆ ಇದರಲ್ಲಿ. ಹಾಗೆ ಎಲ್ ಸೈಜ್ ಕೂಡ ಉಂಟು, ಎಂ ಸೈಜ್ ಕೂಡ ಉಂಟು. ಹಾಗೆ ಐನೂರು ರೂಪಾಯಿಗೆ ನೋಡಿ ಒಂದು ಪ್ಯಾಂಟ್. ಈ ರೀತಿ ಕಾಟನ್ ಪ್ಯಾಂಟ್ ಕೂಡ ಉಂಟು, ಜೀನ್ಸ್ ಪ್ಯಾಂಟ್ ಕೂಡ ಉಂಟು ಇಲ್ಲಿ. ಬಾಯ್ಸ್ ಇದ್ದು ಬ್ಯಾಗಿ ಶರ್ಟ್ ಹುಡುಗರ್ದು ಸಿಕ್ಸ್ ಹಂಡ್ರೆಡ್ಗೆ ಎರಡು ಬರ್ತದೆ, ತ್ರೀ ಹಂಡ್ರೆಡ್ಗೆ ಆದ್ರೆ ಒಂದು. ಈಗ ಟ್ರೆಂಡ್ ಅಲ್ಲಿರುವ ಶರ್ಟ್ ಹುಡುಗರ್ದು. ಸಾರಿ ಮೇಳ ನಡೀತಿರೋದು ಮೇಲಿನ ಫ್ಲೋರ್ ಅಲ್ಲಿ. ಹಾಗೆ ಇಲ್ಲಿ ಎಲ್ಲಾ ರೀತಿಯ ಸಾರಿ, ಎಲ್ಲ ರೀ ಎಲ್ಲ ಟೈಪ್ನ ಸಾರಿ ಕೂಡ ಇಲ್ಲಿ ಉಂಟು. ಹಾಗೆ ಯಾವ್ದೆಲ್ಲ ನೋಡುವ. ನೂರ ತೊಂಬತ್ತೊಂಬತ್ತಕ್ಕೆ ಎರಡು ಸ್ಕರ್ಟ್ ನೋಡಿ, ಕಾಟನ್ ಸ್ಕರ್ಟ್ ನೋಡಿ ಇಲ್ಲಿ ಈ ರೀತಿ ಉಂಟು. ಹಾಗೆ ಇದರಲ್ಲಿ ಬೇರೆ ಬೇರೆ ಕಲರ್ನ ಸ್ಕರ್ಟ್ ಕೂಡ ಸಿಗ್ತದೆ ನೋಡಿ. ಇಲ್ಲಿ ಎಷ್ಟು ಕಲರ್ಸ್ ಅಲ್ಲಿ ಉಂಟು ನೋಡಿ. ಇಲ್ಲಿ ನೋಡಿ, ಈ ರೀತಿ ಅದರಲ್ಲಿ ಡಿಸೈನ್ ಅಲ್ಲಿ ಕೂಡ ಈ ರೀತಿಯಲ್ಲಿ ಸಹ ಸಿಗ್ತದೆ. ನಿಮ್ಗೆ ಚಿಕ್ಕ ಡಿಸೈನ್ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಲಾಂಗ್ ಡಿಸೈನ್ ಅಲ್ಲಿ ಸಹ ಬೇಕಾದ್ರೆ ಇಲ್ಲಿ ಉಂಟು. ಹಾಗೆ ಕಲರ್ಸ್ ಅಲ್ಲಿ ಕೂಡ ಹಾಗೆ ಬೇರೆ ಬೇರೆ ಕಲರ್ಸ್ ಅಲ್ಲಿ ಉಂಟು. ಇದು ಇನ್ನೂರು ರೂಪಾಯಿಗೆ ಒಂದು ಕಾಟನ್ ನೈಟಿ ನೋಡಿ ಈ ರೀತಿ. ಇದರಲ್ಲಿ ಕೂಡ ಹಾಗೆ ಬೇರೆ ಬೇರೆ ಕಲರ್ಸ್ ಅಲ್ಲಿ ಎಲ್ಲ ಉಂಟು ನೋಡಿ. ಇಲ್ಲಿ ತುಂಬಾ ಕಲರ್ಸ್ ಅಲ್ಲಿ ಉಂಟು. ಹಾಗೆಯೇ ಇನ್ನೂರ ಐವತ್ತಕ್ಕೆ ಎರಡು ಸಿಗುವಂತದ್ದು ಇಲ್ಲಿ ಉಂಟು ನೋಡಿ. ಇನ್ನೂರ ಐವತ್ತಕ್ಕೆ ಎರಡು, ಹೀಗೆ ಎರಡು ಸಿಗ್ತದೆ. ಅದು ಕಲರ್ ಚಾಯ್ಸ್ ನಿಮ್ಗೆ ಯಾವ್ದು ಕೂಡ ತಗೊಳ್ಳಿಕ್ಕೆ ಆಗ್ತದೆ. ಇನ್ನೂರ ಐವತ್ತು ರೂಪಾಯಿ, ಇನ್ನೂರ ಐವತ್ತು ರೂಪಾಯಿಗೆ ಎರಡು. ಇದು ಎಪ್ಪತ್ತೊಂಬತ್ತು ರೂಪಾಯಿಗೆ ಇರುವಂತಹ ಸಾರಿ, ಕಾಟನ್ ಸಾರಿ ಇದು. ಹಾಗೆ ನೂರ ಐವತ್ತು ರೂಪಾಯಿಗೆ ಎರಡು ಪೀಸ್ ಕೂಡ ಬರ್ತದೆ, ಎರಡು ಬರ್ತದೆ. ಕಾಟನ್ ಸಾರಿ ಎಪ್ಪತ್ತೊಂಬತ್ತು ರೂಪಾಯಿಗೆ ನೋಡ್ಬೋದು. ಹಾಗೆ ಇದು ಜಾರ್ಜೆಟ್ ಸ್ಯಾರಿ ಇನ್ನೂರು ರೂಪಾಯಿಗೆ, ಮತ್ತೆ ಫ್ಯಾನ್ಸಿ ಸ್ಯಾರಿಗೆ ನೂರ ತೊಂಬತ್ತು ರೂಪಾಯಿಗೆ ಎರಡು, ಹಾಗೆಲ್ಲ ಉಂಟು ನೋಡಿ. ಬೇರೆ ಬೇರೆ ರೀತಿಯ ಕಲರ್ ಇದು ಡಿಸೈನ್ಸ್ ಎಲ್ಲ ಚಂದ ಉಂಟು. ಸಾಫ್ಟ್ ಆಗಿ ಕಲರ್ಸ್ ಮತ್ತೆ ಅದರಲ್ಲಿ ಡಿಸೈನ್ಸ್ ನಿಮ್ಗೆ ಬೇಕಾದಂತಹ ಸಾರಿಯನ್ನು ಬೇಕಿದ್ರೆ ನೋಡಿ ತಕೊಳ್ಬಹುದು. ಸಾಫ್ಟ್ ಆಗಿ ಡೈಲಿ ವೇರಿಗೆಲ್ಲ ಬಾರಿ ಒಳ್ಳೇದಿಂತದ್ದು ನೋಡಿ. ಟೀಚರ್ಸ್ ನವರಿಗೆ ಅಂತದೆಲ್ಲ ಇಂಥ ಸಾರಿ ಎಲ್ಲ ಬಾರಿ ಒಳ್ಳೇದು, ನೋಡಿಕೊಂಡು ನಿಮ್ಗೆ ತಕೊಳ್ಬಹುದು. ನಿಮ್ಗೆ ಬೇಕಾದಂತಹ ಎಲ್ಲ ವೆರೈಟಿಯ ಸಾರಿ ಕೂಡ ಇಲ್ಲಿ ಉಂಟು. ಅಂದ್ರೆ soft silk sari, cotton sari, fancy sari, Mysore silk sari, ಹಾಗೆ ಜಾರ್ಜೆಟ್, ಹಾಗೆ ಆರ್ಗೆನ್ಸಾ, ಎಲ್ಲ ರೀತಿಯ ಸಾರಿ ಕೂಡ ಇಲ್ಲಿ ಉಂಟು. ಇದು ಸಾಫ್ಟ್ ಸಿಲ್ಕ್ ಸಾರಿ ಮುನ್ನೂರ ಐವತ್ತು ನಾನು ತಕೊಂಡು ತೋರಿಸಿದ್ದು. ಅದೇ ರೀತಿ ಬೇರೆ ಬೇರೆ ರೀತಿಯ ಕಲರ್ಸ್ ನ ಸಾರಿ ಕೂಡ ಇಲ್ಲಿ ಉಂಟು. ಸಾರಿ ಮೇಳ ಅಂತ ಹೇಳುವಾಗ ಹಾಗೆ ಅಲ್ಲ, ಸ್ವಲ್ಪ ಕಡಿಮೆಗೆ ಒಳ್ಳೆಯ ಕ್ವಾಲಿಟಿಯ ಸಾರಿ ಕೂಡ ನಮ್ಗೆ ನೋಡ್ಲಿಕ್ಕೆ ಸಿಗ್ತದೆ. ಹಾಗೆ ಇಲ್ಲಿ ಕುಂಕುಮ್ ಫ್ಯಾಷನ್ ಅಲ್ಲಿ ಎಲ್ರಿಗೂ ಇಷ್ಟ ಆಗುವಂತಹ ಸಾರಿಯನ್ನೇ ಅವರು ಕೊಡ್ತಿದ್ದಾರೆ, ಕಡಿಮೆ ರೇಟಿಗೆ ಕೊಡ್ತಿದ್ದಾರೆ. ಎಲ್ಲ ನಿಮ್ಗೆ ಬೇಕಾದ ರೀತಿಯ ಸಾರಿ ಕೂಡ ಇಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಕಡಿಮೆ ರೇಟಿಗೆ ಒಳ್ಳೆ ಕ್ವಾಲಿಟಿಯ ಸಾರಿ. ಟಿಶ್ಯೂ ಸ್ಯಾರಿ ಎಂಟುನೂರ ಅರವತ್ತು ರೂಪಾಯಿಗೆ ಸ್ಟಾರ್ಟ್ ಆಗ್ತದೆ. ಫ್ಯಾನ್ಸಿ ಸ್ಯಾರಿ ನಾನೂರ ಐವತ್ತು ರೂಪಾಯಿಂದ ಸ್ಯಾರಿ, ಜರಿ ಸ್ಯಾರಿ ನಾನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್. ಲೈಟ್ ವೇಟ್ ನ ಸ್ಯಾರಿ ಉಂಟು, cotton sari, cotton fancy sari, ಕೆಲವೊಂದು ಕಲರ್ ಕಾಂಬಿನೇಷನ್ ಕೂಡ ಹಾಗೆ ಚಂದ ಉಂಟು.
ಯೆಲ್ಲೋ ಮತ್ತೆ ಬ್ಲೂ ಅಂತದ್ದು ನೋಡಿ. ಇದು ಫ್ಯಾನ್ಸಿ ಸ್ಯಾರಿ ಎಷ್ಟು ಚಂದ ಉಂಟು ನೋಡಿ. ಅದಕ್ಕೆ ಅದಕ್ಕೆ ಡಿಸೈನ್ ಕೂಡ ಹಾಗೆ, ಬ್ಲೌಸ್ ಬಾರಿ ಚಂದ ಉಂಟು ನೋಡಿ. ಇದೊಂದು ನೋಡಿ, ಮೆರೂನ್ ಒಂಥರ ವೈನ್ ಕಲರ್ ಇದ್ದು ಸಾರಿ, ಅದಕ್ಕೆ ಮ್ಯಾಚ್ ಆಗುವಂತಹ ಲೈಟ್ ಪಿಂಕ್ ಅಲ್ಲಿ ಈ ರೀತಿಯ ಬ್ಲೌಸ್ ಪೀಸ್ ಕೂಡ ಬಾರಿ ಚಂದ ಇತ್ತು ಇದು ಕೂಡ ನೋಡ್ಲಿಕ್ಕೆ. ಇದಕ್ಕೆ ಒಂದು ಐನೂರು ರೂಪಾಯಿ ಹತ್ರ ಇತ್ತು. ಮತ್ತೆ ಅದೇ ಟೈಪ್ ಅಲ್ಲಿ ಬೇರೆ ಬೇರೆ ಟೈಪ್ ನ ಸಾರಿ ಉಂಟು. ಜನರೆಲ್ಲ ಬರ್ತಾ ಇದ್ದಾರೆ ಸಾರಿ ತಗೊಳ್ಳಿಕ್ಕೆ. ಬೇರೆ ಬೇರೆ ವೆರೈಟಿ ಅಲ್ಲಿ ತುಂಬಾ ತಕೊಂಡು ಹೋಗ್ತಿರುವುದನ್ನು ನಾವು ನೋಡಿದ್ದೆವು. ಫ್ಯಾನ್ಸಿ ಸಾರಿ ಕೂಡ ಹಾಗೆ. ಮತ್ತೆ ಕಾಟನ್ ಸ್ಯಾರಿ, ನಿಮ್ಗೆ ಬೇಕಾದಂತಹ ಕಾಟನ್ ಸ್ಯಾರಿ ಕಡಿಮೆ ರೇಟ್ ಅಲ್ಲಿ ಕೂಡ ಸಿಗ್ತಾ ಉಂಟು. ಎಲ್ರಿಗೂ ಆಗುವಂತಹ ರೇಟಲ್ಲೇ ಕುಂಕುಮ ಫ್ಯಾಷನ್ ಅವರು ಕೊಡ್ತಾ ಇದ್ದಾರೆ. ಈ ಸಾರಿ ಬಾರಿ ಒಳ್ಳೇದಿತ್ತು, ಒಂಥರ ಫ್ಲವರ್ ಪ್ರಿಂಟ್ ಅಲ್ಲಿ ಒಂಥರ ಲೈಟ್ ಶೈನಿಂಗ್, ಹಾಗೆ ಅದರದ್ದು ಸ- ಅದು ಬ್ಲೌಸ್ ಎಲ್ಲ ಸಿಂಪಲ್ ಆಗಿ ಚಂದ ಇತ್ತು. ಮುನ್ನೂರ ಎಪ್ಪತ್ತು. ಮತ್ತೆ ಇಂಥ ಸಾರಿಗೆಲ್ಲ ಮುನ್ನೂರು ರೂಪಾಯಿ, ಐನೂರು ರೂಪಾಯಿ ಹಾಗೆಲ್ಲ ಉಂಟು. ಮತ್ತೆ ನಿಮ್ಗೆ ಫಂಕ್ಷನಿಗೆ, ಮದುವೆ ಫಂಕ್ಷನಿಗೆಲ್ಲ ಬೇಕಾದ ಸೀರೆ ಕೂಡ ಇಲ್ಲಿ ಕಡಿಮೆ ರೇಟಿಗೆ ಸಿಗ್ತಾ ಉಂಟು. ಬೇಕಾದದನ್ನು ನೋಡಿ ತಕೊಳ್ಬೋದು. ಆ, ಕೆಲವರಿಗೆ ಫಂಕ್ಷನಿಗೆಲ್ಲ, ಎಂಗೇಜ್ಮೆಂಟಿಗೆಲ್ಲ ಬೇಕಾಗ್ತದಲ್ಲ, ಹಾಗೆ ಫಂಕ್ಷನ್ಗೆ ಹೋಗ್ಲಿಕ್ಕೆ ಹಾಕ್ಲಿಕ್ಕೆಲ್ಲ, ಅದಕ್ಕೆ ಇಲ್ಲಿ ಬಂದು ನಿಮ್ಗೆ ಈಗ ತಕೊಳ್ಬೋದು. ಸಾರಿ ಮೇಳ ಅಲ್ಲ, ಹಾಗೆ ತುಂಬಾ ಕಡಿಮೆಗೆ ಸಿಗ್ತಾ ಉಂಟು. ಆ, ಒಳ್ಳೆ ರೀತಿಯಲ್ಲಿ ಇದು ಸೆಟ್ ಮಾಡಿ ಕೂಡ ಇಟ್ಟಿದ್ದಾರೆ. ಹಾಗೆ ಇದು ನೋಡಿ, ಐನೂರು ರೂಪಾಯಿ ಸಾರಿ, ಪಿಂಕ್ ಸಾರಿ. ಮತ್ತೆ ಡೈಲಿ ವೇರ್ನ ಸಾರಿ ಕೂಡ ಹಾಗೆ ಕಡಿಮೆ ರೇಟಲ್ಲಿ ಕೂಡ ಸಿಗ್ತದೆ. ಮೈಸೂರು ಸಿಲ್ಕ್ ಸಾರೀಸ್ ಇದರಲ್ಲಿ ಡಿಸೈನ್ ಅಲ್ಲಿ ಪ್ಲೇನ್ ಅಲ್ಲಿ ಸಹ ಉಂಟು, ಡಿಸೈನ್ ಅಲ್ಲಿ ಕೂಡ ಉಂಟು ನೋಡಿ. ಈ ರ್ಯಾಕ್ ಫುಲ್ ಅಲ್ಲಿ ಉಂಟು, ಬೇರೆ ಬೇರೆ ವೆರೈಟಿ ಅಲ್ಲಿ ಉಂಟು ಮೈಸೂರು ಮೈಸೂರು ಸಿಲ್ಕ್ ಸಾರೀಸ್ ನೋಡಿ ಹೀಗೆ. ಹಾಗೆ ಇಲ್ಲಿ ನೋಡಿ, ಈ ರ್ಯಾಕ್ ಫುಲ್ ಅದೇ ಇರೋದು ನೋಡಿ. ಇಲ್ಲಿ ನೋಡಿ, ಇದರಲ್ಲಿ ಡಿಸೈನ್ ನೋಡಿ, colours design same, colours change ನೋಡಿ ಇಲ್ಲಿ. ಹಾಗೆ ಇದರಲ್ಲಿ ಪ್ಲೇನ್ ಕೂಡ ಉಂಟು ಇಲ್ಲಿ ನೋಡಿ ಈಚೆ ಹೀಗೆ. ಇದಕ್ಕೆ ರೇಟ್ ಎಂಟುನೂರ ಅರವತ್ತೆಲ್ಲ ಉಂಟು, ಕೆಲವೊಂದಕ್ಕೆ ಒಂದು ಸಾವಿರ ಎಲ್ಲ ಉಂಟು ನೋಡಿ, ಒಂದು ಸಾವಿರ ನೋಡಿ. ಇದರಲ್ಲಿ ನೋಡಿ ಡಿಸೈನ್ ಅಲ್ಲಿ ಹ್ಮ್, ಇಲ್ಲಿ. ಹಾಗೆ ಮೈಸೂರು ಸಿಲ್ಕ್ ಸ್ಯಾರಿ ಇಲ್ಲಿ ಫುಲ್ ಅದೇ ಇರೋದು ಒಂದು ರ್ಯಾಕಲ್ಲಿ. ಕಡಿಮೆಗೆ ಸ್ಟಾರ್ಟಿಂಗ್ ರೇಟ್ ಎಂಟುನೂರ ಅರವತ್ತು ರೂಪಾಯಿಂದ ಮೈಸೂರು ಸಿಲ್ಕ್ ಸ್ಯಾರಿ ಒಳ್ಳೆ ಕ್ವಾಲಿಟಿಯಲ್ಲಿ ಸಿಗ್ತದೆ. ಹಾಗೆ ನೀವು ನೋಡ್ಬೋದು ನೋಡಿ, ನಿಮಗೆ ಬೇರೆ ಬೇರೆ ಟೈಪ್ನಲ್ಲಿ, ಕಲರಲ್ಲಿ, ಡಿಸೈನ್ ಅಲ್ಲಿ, ಪ್ಲೇನ್ ಡಿಸೈನ್ ಹಾಗೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಹೆಚ್ಚಾಗಿ ಮದುವೆ ಫಂಕ್ಷನ್ಗೆಲ್ಲ ಹಾಕ್ಲಿಕ್ಕೆ ಬೇಕಾದಂತಹ ಸೀರೆ ಇಲ್ಲಿ ಫಂಕ್ಷನ್ ಸ್ಯಾರಿ ಕೂಡ ಈಗ ಅದು ಕಡಿಮೆ ರೇಟಿಗೆ ಸಿಗ್ತಾ ಉಂಟು. ಈ ಶಾಪ್ ನಿಮ್ಗೆ ಬೆಳಿಗ್ಗೆ ಹತ್ತರಿಂದ ರಾತ್ರಿ ಎಂಟೂವರೆ ತನಕ ಓಪನ್ ಇರ್ತದೆ, ಎಲ್ಲ ದಿನ ಓಪನ್ ಇರ್ತದೆ. ಹಾಗೆ ನಿಮ್ಗೆ ಯಾರಿಗಾದ್ರೂ ಬರ್ಲಿಕ್ಕಿದ್ರೆ ಈಗ ಬರ್ಬೋದು, ತಕೊಳ್ಬೋದು. ಒಳ್ಳೆಯ ಸಮಯ ಈಗ, ಯಾಕಂತ ಹೇಳಿದ್ರೆ ಕಡಿಮೆ ರೇಟಿಗೆ ಆಫರ್ ಮತ್ತೆ ಸಾರಿ ಮೇಳ ಕೂಡ ನಡೀತಾ ಉಂಟಲ್ಲ. ಹ್ಮ್ ಹಾಗೆ ಬಂದು ಎಲ್ರು ತಕೊಳ್ಳಿ. ನಿಮ್ಗೆ ಬೇಕಾದಂತ ಸಾರಿಯನ್ನು ನೋಡಿಕೊಂಡು ಸೆಲೆಕ್ಟ್ ಮಾಡಿಕೊಂಡು ಪರ್ಚೇಸ್ ಮಾಡ್ಬೋದು.
ಎಷ್ಟೆಷ್ಟು ಆಫರಲ್ಲಿ ಸಿಗ್ತಾ ಉಂಟು ಗೊತ್ತುಂಟಾ? ನೀವೆಲ್ಲರೂ ಹೋಗಿ ಪುತ್ತೂರಲ್ಲಿ ಕುಂಕುಮ ಫ್ಯಾಷನ್ ನಿಮಗೆ ಗೊತ್ತುಂಟಲ್ಲ, main road, main bus stand ಉಂಟಲ್ಲ ಪುತ್ತೂರಿದ್ದು, ಅಲ್ಲಿ ಹತ್ರವಲ್ಲಿ ಆ, ಕೆಳಗೆ ರಿಕ್ಷಾ ಸ್ಟ್ಯಾಂಡ್ ಉಂಟು, ರಿಕ್ಷಾ ಎಲ್ಲ ನಿಲ್ವ ಸ್ಟ್ಯಾಂಡ್, ಅದರ ಆಪೋಸಿಟ್ ಅಲ್ಲೇ ಇರುವುದು ಆ, ಕುಂಕುಮ ಫ್ಯಾಷನ್. ಹಾಗೆ ಎಲ್ಲರೂ ಹೋಗಿ. ನಾನೊಂದು ಅಮ್ಮನಿಗೆ ಸೀರೆ ತಗೊಂಡಿದ್ದೇನೆ, ನಿಮಗೆ ತೋರಿಸ್ತೇನೆ. ಒಳ್ಳೇದುಂಟು ಕಲರ್, ನಂಗೆ ಇಷ್ಟ ಆಯ್ತು, ಹಾಗೆ ಅವರಿಗೆ ಸಹ ಇಷ್ಟ ಆಗಿದೆ. ಆ, ಮತ್ತೆ ಇನ್ನೂರೈವತ್ತು ರೂಪಾಯಿಗೆಲ್ಲ ಎರಡು ಶರ್ಟ್ ಹುಡುಗರಿಗೆ, ಪ್ಯಾಂಟ್ ಕಾಂಬೋ ಪ್ಯಾಂಟ್ ಆಫರ್ ಅದೆಲ್ಲ ಉಂಟು. ಹಾಗೆ ಜನ ಎಲ್ಲ ಬರ್ತಾ ಇದ್ದಾರೆ, ಸ್ಟಾಕ್ ಕೂಡ ಬರ್ತಾ ಉಂಟು, ಹೊಸ ಹೊಸ ಸ್ಟಾಕ್ ಎಲ್ಲ ಬರ್ತಾ ಉಂಟು. ಹಾಗೆ ಬೇಗ ಹೋಗಿ ಆ, ತಕೊಳ್ಳಿ ನಿಮಗೆ ಬೇಕಾದದ್ದು. ನಿಮಗೆ ಸಾರಿ ತೋರಿಸ್ತೇನೆ ನಾವು ತಕೊಂಡದ್ದು, ನಾವು ಮೈಸೂರು ಸಿಲ್ಕ್ ಸಾರಿ ತಕೊಂಡದ್ದು. ಅಮ್ಮನಿಗೆ ತಕೊಂಡದ್ದು ಇದುವೇ. ಆ, ಇದು ಫೋಲ್ಡ್ ಹೋಯ್ತು, ನಾನು ಒಟ್ರಾಸಿ ಅದನ್ನು ಫೋಲ್ಡ್ ಮಾಡಿದ್ದು, ಬಿಡಿಸಿ ನೋಡಿ ಈ ರೀತಿ ಈ ರೀತಿ ಉಂಟು. ಇವರಲ್ಲಿ ಅಮ್ಮನಲ್ಲಿ ಈ ರೀತಿಯ ಕಲರ್ ಇರಲಿಲ್ಲ. ಹಾಗೆ ನಿಮಗೆ ಸೀರೆ, ಈಗ ಸೀರೆ ಇದು ಒಟ್ರಾಸಿ ಎಲ್ಲೆಲ್ಲೋ ಹೋಯ್ತು, ಇರಲಿ. ಸೀರೆ ಉಂಟಲ್ಲ, ಈಗ ತಕೊಳ್ಳಿಕ್ಕೆ ಒಂದು ಒಳ್ಳೆ ಸಮಯ. ಎಪ್ಪತ್ತೊಂಬತ್ತು ರೂಪಾಯಿಂದ ಶುರುವಾಗಿ ಇನ್ನೂರು ರೂಪಾಯಿ, ಇನ್ನೂರೈವತ್ತು, ಮುನ್ನೂರು, ಮುನ್ನೂರೈವತ್ತು, ಮತ್ತೆ ತುಂಬ ಕಾಂಬೋ ಆಫರ್ ಎಲ್ಲ ಆಗೆಲ್ಲ ಹೇಳಿದಲ್ಲ, ಅದೆಲ್ಲ ಉಂಟು. ಹೋಗಿ ಬನ್ನಿ, ಎಲ್ಲರೂ ಹೋಗಿ ಪರ್ಚೇಸ್ ಮಾಡಿ. ಮತ್ತೆ ನಿಮಗೆ ಪುತ್ತೂರಲ್ಲೆಲ್ಲ ಮಂಗಳೂರಲ್ಲೆಲ್ಲ ಇರ್ತಾರಲ್ಲ, ನಿಮ್ಮ ಫ್ರೆಂಡ್ಸ್ಗೆ ಎಲ್ರಿಗೂ ಶೇರ್ ಮಾಡಿ, ಇಷ್ಟಿಷ್ಟು ಕಡಿಮೆಗೆ ಸಿಗ್ತದೆ ಅಂತ ಹೇಳಿ. ಹಾಗೆ ಹಾಗೆ ಮತ್ತೆ ಎಂತ ಇಲ್ಲ ಅಲ್ಲ ವಿಷಯ. ಮತ್ತೆ ಇದ್ರದ್ದು ಇದು ನೋಡಿ ಸೆರಗು, ಇದು ಸೆರಗ.
ಹ್ಮ್ ಅದೇ ಸೆರಗು ಹಾಗೆ.
ಹ್ಮ್ ಹ್ಮ್ ಹೀಗೆ ಹೀಗೆ ಎಲ್ಲರೂ ಹೋಗಿ, ಬೆಳಿಗ್ಗೆ ಹತ್ತು ಗಂಟೆಯಿಂದ ಓಪನ್ ಉಂಟು ಶಾಪ್. ಹೋಗಿ ಬನ್ನಿ ಎಲ್ಲರೂ, ಹೋಗಿ ಬಂದು ಪರ್ಚೇಸ್ ಮಾಡಿ. ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ರಿಗೂ ಆಗುವಂಥ ಡ್ರೆಸ್ ಕೂಡ ಅಲ್ಲಿ ಉಂಟು, ತುಂಬ ಕಲೆಕ್ಷನ್ಸ್ ಉಂಟು. ಮದುವೆಗಳಿಗೆಲ್ಲ, ಯಾರಿಗಾದ್ರೂ ಮದುವೆ ಈಗ ಫಂಕ್ಷನ್ ಎಲ್ಲ ಇರ್ತದಲ್ಲ, ಅವರೆಲ್ಲ ಹೋಗಿ. ಯಾಕೆಂತ ಹೇಳಿದ್ರೆ ಎಲ್ಲ ಡ್ರೆಸ್ಸಿಗೆ ಇಪ್ಪತ್ತು ಪರ್ಸೆಂಟ್ ಆಫ್ ಆಫ್ ಸಿಗ್ತದೆ. ನೀವು ಪರ್ಚೇಸ್ ಮಾಡ್ತೀರಲ್ಲ, ಆ ಪರ್ಚೇಸಲ್ಲಿ ಇಪ್ಪತ್ತು ಪರ್ಸೆಂಟ್ ಆಫ್ ಆಗ್ತದೆ ಆ, ಒಂದೊಂದು ಡ್ರೆಸ್ಸಿಗೆ. ಹಾಗೆ ಹೋಗಿ ಬನ್ನಿ. ಮುಂದಿನ ವಿಡಿಯೋದಲ್ಲಿ ಸಿಗುವ, ಬಾಯ್.